ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಅಕ್ಕೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ. ನನ್ ಮದ್ವೆ ಆಗೋ ಮನ್ಸು ನನ್ ಮೇಲ ಇಬ್ಬರದು ಕುಂತೈತಿ, ನಿಂದು ಅಲ್ಲ. ಒಮ್ಮೆ ವಿಚಾರ ಮಾಡಿ ನೋಡಿದ್ರ ಆ ಗೋಪಿಗಿಂತ ಬರ್ಮನೇ ಒಳ್ಳೆಯವದಲ್ಲ ಅಂತ ಕಾಣಿಸ್ತೈತಿ. ಇನ್ನೊಮ್ಮೆ ವಿಚಾರ ಮಾಡಿ ನೋಡಿದ್ರ ಆ ಬರ್ಮನ್ಗಿಂತ ಗೋಪಿನೇ ನನ್ ಮದ್ವೆ ಆಗಾಕ ಯೋಗ್ಯ ಅದನ ಅಂತ ಅನಿಸ್ತೈತಿ. ಯಾರನ್ನ ಮದ್ವೆ ಆಗ್ಬೇಕು, ಯಾರನ್ನ ಬಿಡ್ಬೇಕು ನನಗಂತ ಒಂದೂ ತಿಳಿವಲ್ದು. ಹೋಗ್ಲಿ ಬಿಡ್ರಿ, ಈಗ ಇದೆಲ್ಲ ಈಗ ಯಾಕೆ ವಿಚಾರ ಮಾಡೋದು? ಯಾಕಂದ್ರ ನಾ ಇನ್ನೂ ಸಣ್ಣಕದೀನಿ, ಮುಂದ ದೊಡ್ಡ ಆಗಕದೀನಿ.
ಅನ್ಯವ ಮಗಳ ಅನ್ನು, ನೀನ ಸಣ್ಣಕ್ಕೆ ಆಗಿರು ನಿನ್ನವನ, ದೊಡ್ಡಕ್ಕೆ ಆಗಕ್ ಹೋಗ್ಬೇಡ ನಿನ್ನವು ನಿಂದು.
ಏಪ್ಪ, ಯಾಕ ಇತ್ಲಾಗ ಬಂದಿಲ್ಲ?
ಯಾನ್ ಮಾಡ್ತೇವ?
ಎಲ್ಲಿ ಹೋಗಿದ್ದೆ? ಹಾ, ಮಾರಿ ಯಾಕೆ ಹಿಂಗ್ ಮಾಡಿದಿ?
ಏನಿಲ್ಲವ,
ಏನ್ ತ್ರಾಸ ಆಗಾಕತ್ತೈತೆ ನಿನ್ಗ?
ಯಾನ್ ಮಾಡ್ತೇವ? ಇಲ್ಲವ, ಮೊನ್ನೆ ಮೂಲದ ಆಪರೇಷನ್ ಮಾಡ್ಕೊಂಡ್ ಬಂದಿ, ಹಿನ ಹೊಟ್ಟೆ ಜಡ್ತಾ ಜಡದ್ರ ಒಳಗ ಅಡೆಪಕ್ಕ ನಿಂದ್ರಲ್ಲಿ ಬಿಡ್ಲಿಲ್ಲ, ಹಂಗೆ ಒದ್ದು ಕಳ್ಸವ.
ಹಾ, ಅಲ್ಲ, ಇಷ್ಟ ಆಪರೇಷನ್ ಆಗೈತೆ ಅಂದ್ರೂ ತಿಂಡಿ ಎಷ್ಟು ನಿಂದು? ಮನ್ಯಾಗ ಕುಂದ್ರಬೇಕಿಲ್ಲ ಬಡ್ಕೊಂಡು. ನಿನಗೆ ಎಲ್ಲೆಲ್ಲಿ ಹುಡುಕ್ಯಾಡಿಲ್ಲ ನಾ. ಮನ್ಯಾಗ ಒಬ್ಳಕ್ಕಿನ ಮಗ ಅದ, ಆಕಿಗ್ ನಾವು ಬ್ಯಾಸರ ಆಗ್ತೈತಿ ಅನ್ನೋ ಸ್ವಲ್ಪ ಖಬರ್ ಐತಿಲ್ಲ ನಿನಗ.
ಅಂದ್ರ ನೀ ಮನಿ ಬಿಟ್ಟು ಸದ್ ರೋಡ್ ಮ್ಯಾಗ ಬಂದಿ ಅಂದಂಗ ಆತು ಅಲ್ರಿ.
ಹಾ, ಟ್ರ್ಯಾಕಿಗೆ ಬಂದ. ಹ್ಮ್
ಈಕಿಗೆ ಹಿಂಗೆ ಬಿಡಬಾರ್ದ್ರಿ. ಯಾಕಪ್ಪ ಅಂತಂದ್ರ ಓಣ್ಯಾಗ ಮಂದಿ ಚಲೋ ಇಲ್ರಿ. ಚಾ ಪುಡು ಸ್ವಾಮಿ ಅಂತವ್ರು, ಎಳ್ಳೆ ಶಿವನ್ ಅಂತವ್ರು, ಯಾಸಿನ್ ಮುಜಾವ್ರ ಅಂತವ್ರು, ಕುತ್ತಾರ ಅಂತವ್ರು ಇದ್ರಪ್ಪ ಅಂದ್ರ ತಗೊಂಡ್ ಏನ್ ಮಾಡ್ತೀರಿ? ಯಾವ ಮಗಳ, ನನ್ನ ಮಾತು ಕೇಳು, ನೀ ಹಿಂಗ ಮಾಡ್ಬೇಡವ, ನನ್ನ ಮಾತು ಕೇಳು.
ಹಾಪ ಹೇಳ, ಹ್ಯಾಂಗ? ಹ್ಮ್ ಹೆಂಗ್ ಮಾಡ್ಬೇಡ?
ನೀ ಸ್ವಲ್ಪ
ಹಾ,
ನನ್ನ ಮಾತು ಕೇಳ ನೀನು.
ನಿಂದ ನಿಂದ ಕೇಳ್ತೀನ ಅಪ್ಪ.
ನಾನು ಹಡ್ದಪ್ಪಲ್ನಿ.
ಅದ್ರ ಕಾಲಾಗ ನೀ ಹಿಂಗ್ ರೋಡ್ ಮೇಲೆ ನಿಂದ್ರಬೇಡ.
ಹಾ ಹಾ
ನಿನಗ ಓಣ್ಯಾಗಿನ ಮಂದಿ ಶಿಟ್ಟಿ ಗಿಟ್ಟಿ ಹೊಡೆದ್ರಂದ್ರ ನಾ ಏನ್ ಮಾಡ್ಲೆ ನಿನ್ನವನ? ಅದಕ್ಕ ಮನಿ ಹೊರಗೆ ಬರಬೇಡ. ನೋಡ್ಕಲ್ಲಿ ಇಂಥ ಮಂದಿ ಇರ್ತಾರ ಒಳಗ.
ಯಾಕಪ್ಪ ಅವ್ರ ಯಾಕೆ ಸಿಟಿ ಹೊಡಿತಾರ? ನಾ ಇನ್ನೂ ಸಣ್ಣಕದೀನಿ,
ನಿನ್ನವನ ನಾ ಸಣ್ಣ ಹಾಕದೀನಿ, ನಾ ದೊಡ್ಡ ಹಾಕದೀನಿ, ನಾ ಸಣ್ಣ ಹಾಕದೀನಿ ದೊಡ್ಡ. ನಿನ್ನವ್ ನಾಟಕ ಮಾಡಕತ್ತೆ ನಿನ್ನವನ ಇಲ್ಲಿ.
ನಾಟಕ ಮಾಡಕ್ಕೆ ಬಂದಿನ.
ಹಂಗಲ್ಲ ನಿನ್ನವನ ನಿಂದು ನೋಡಿ ಮುಂದ್ ಕೂತಾರ ಕಲ್ತಾರತ್ತಿನ ನಿನ್ನವನ.
ಹಾ ಏಪ್ಪ ಅಲ್ಲ, ನಾ ಈಗ ಏನ್ ತಪ್ಪು ಮಾಡಿನಂತ ನೀ ಈ ರೀತಿ ಭಯಾಕತ್ತಿದಿ?
ಹಾ
ಮನ್ಯಾಗ ಒಬ್ಬಾಕಿ ಕುಂತು ಬ್ಯಾಸರ ಆಗಿತ್ತು, ಅದಕ್ಕ ಸ್ವಲ್ಪ ಅಡ್ಡಾಡ್ಕೊಂತ ದಾರಿಗೆ ಬಂದಪ್ಪ, ಅಷ್ಟಕ್ಕ ಇಷ್ಟು ಭಯ ಅದ?
ಹಾ ಯಾವ ಮಗಳ, ಅದು ನಿನ್ನ ತಪ್ಪಲ್ಲವ, ನಿನ್ನ ತಪ್ಪಲ್ಲ. ನೀ ಒಬ್ಬಾಕಿ ಮಗಳ ತಂದು ಸಲ್ಗಿ ಕೊಟ್ಟು ತಲೆ ಮೇಲೆ ಕುಣಿಸಿ ನೋಡು.
ಹಾ
ಶಿವ ಕಾಕ ಒಳಗ ಮಾತತನ, ಮಗನ ನಿನಗೆ ಸಲಿಗೆ ಕೊಟ್ಟಿನ ಮಗನ ತಲೆ ಮ್ಯಾಗ ಕೂತು ಇದು ಆಡಿಸ್ತಿರು ಬಟ್ಟ ಆತತನ.
ಏನು
ಅದಕ್ಕ ನಿನ್ನವನ ಸಲಿಗೆ ಕೊಟ್ಟಂಗ ಕೊಟ್ಟಂಗ ತಲೆ ಮ್ಯಾಗ ಆಟ ಆಡ್ಸತಿ, ನಿನ್ನ ಅವನ ತಲೆ ಮ್ಯಾಗ ಕೈ ಆಡ್ಸಕತ್ತೀರಿ. ಕಾಕನ ತಲೆ ಮ್ಯಾಗ ಕೈ ಆಡೋದಂಗ.
ನಾ ಅವನ್ ತಲೆ ಮ್ಯಾಗ ಆಡಿಸ್ತೀನಿ, ಅವ ಎಲ್ಲೆಲ್ಲ ಆಡಿಸ್ಕೊತಾನ.
ಏ ನಿನ್ನವನ.
ಅಲ್ಲಪ್ಪ, ಅವನು ನೀನ್ ನನಗೆ ಏನೇನ್ ಅಂತೀಯ ಅನ್ನು. ಅಲ್ಲ, ನಾ ಈಗ ಏನ್ ಮಾಡಿನಂತ ಈ ರೀತಿ ಭಯಾಕತ್ತಿದೆ? ನಾ ಇನ್ನೂ ಸಣ್ಣಕ್ಕಿದ್ದೀನಿ, ಮುಂದೆ ದೊಡ್ಡಕ್ಕಾಗಕತ್ತೀನಿ, ಅದರ ಖಬರ್ ಐತಿಲ್ಲ ನಿನಗ?
ಹ್ಮ್
ಅಲ್ಲ, ನಮ್ಮ ಮಾವ ಇದ್ದಿದ್ರ ನನ್ ಪರಿಸ್ಥಿತಿ ಹಿಂಗ. ಏ ಅವ್ವ, ನೀವ್ ಇವ ಹೋಗ್ಬರ್ತಿದ್ದ, ನಾ ಯಾರ ಮುಂದೆ ಹೇಳಿ ನನ್ ಕಷ್ಟನ?
ಏ ನಿನ್ನವನ, ಯವ್ವ, ಏ ನಿನ್ನವನ, ನೀ ಹೋಗದ ಹೋಗಿದಿ, ಸಂಗಟ ನನಗೆ ಇದು ಅದು ಕೊಟ್ಟು ಹೋಗಿದಿ. ಅದ್ರ ಕಾಲಾಗ ನೀ ಇದ್ದಿದೆ ಅಂದ್ರ ಅಕ್ಕಿ ಮನ್ಯಾಗ ಕುಂಡಿರ್ತಿಳು. ಈಗ ಎಲ್ಲಾ ಬಿಟ್ಟು ರೋಡ್ ಮ್ಯಾಗ ಬಂದಾಳ ನಿನ್ನವನ. ಈಗ ಏನ್ ಮಾಡ್ಬೇಕು ಅನ್ನೋದು ಒಂದು ತಿಳಿಯಲ್ಲ ನಾವು. ಇನ್ನ ಒಂದು ಪೆಗೆ ಹೆಚ್ಚಿಗೆ ಆಗ್ಯದ, ಒಳಗೆ ಹಾಕವ ಹಿಂಗ.
ಅಲ್ಲ ನಿಮ್ಮ ಅವನ ಹಿಂಗ ಯಾಕದು ಬಂದವ್ರ ಹಂಗ ಮಾಡಾಕತ್ತಿದಿ?
ಯಾವ ಅದು ನಾನು ನಿನ್ನ ಕಾಲಾಗ ಅಳಗತ್ತಿಲ್ಲ ನಿನ್ನವನ.
ಹಾ ಅಲ್ಲ, ನನ್ ತಾಸ್ ನನಗ್ ರಗಡ್ ಆಗೈತಿ, ಗಂಡಸಾಗಿ ನೀನೇ ಹಿಂಗ ಹತ್ರ ಮುಂದೆ ನನಗತ್ತೇನಪ್ಪ?
ಯವ್ವ ಮಗಳ, ನಾನ್ ನಿನ್ನ ಕಾಲಾಗ ಅಳಗತ್ತಿಲ್ಲ ನಿನ್ನವನ.
ಹಾ ಮತ್ತ
ನೀ ನಿಮ್ಮ ಅವ್ರ ನೆನಪು ತೆಗೆದಲ್ಲ, ಅದಕ್ಕೆ ಆ ಶರಣು ಅಳ್ಳಗತ್ತಿದ್ದ, ಅವನು ನೋಡಿ ನಾ ಅಳ್ಳಗತ್ತೀನಿ ನಿನ್ನ ಅವನ.
ಹಾ ನಿನ್ಗೂ
ನಿಮ್ಮವ್ರ ನೆನಪು ತೆಗಿಬೇಡ ನಿನ್ನವನ, ಎಲ್ಲಾ ತೆಗಿ, ಅದು ನೆನಪು ತೆಗಿಬೇಡ.
ಯಾಕ?
ಸಂತಿಗೆ ಬಂದಾಗ ಸಂತಿಗೆ ಬಂದಾಗ ಭೆಟ್ಟ್ಯಾದ ನನಗೆ, ಸಂತಿಗೆ ಬಂದಾಗ ಕೆಟ್ಟಾಗ ನನ್ನ ಗೆಳತಿ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳತಿ, ನಿನ್ನ ಒಂದು ಚಿಂತಾಗ ನನ್ನ ಸಂತಿ ಮುಗಿದೋತ, ನಿನ್ನ ಒಂದು ಸಂತ್ಯಾಗ ನನ್ನ ಶಕ್ತಿ ಮುಗಿದೋತ, ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ಹಾಳ ಜೀವ ಉಳದೈತಿ ಊರಾಗ. ಎಲ್ಲ ನಿಮ್ಮ ಒಂದು ನೆನಪು ಬರ್ತದ ನಿನ್ನ ಅವನ, ಅದಕ್ಕ ತೆಗಿಬೇಡ ಅಂತಂದೆನ.
ನಿಮ್ಮ ಅವನ ಅಲ್ಲ, ಈ ವಯಸ್ಸಿನಾಗ ಇಷ್ಟಿದ್ರ ಇನ್ ಹರ್ರದಾಗ ಎಷ್ಟು ಕೌದಿ ಹರ್ಲಿಕ್ಕಿಲ್ಲ ನೀ ಅಂತೀನಿ.
ಎಷ್ಟು ಕೌದಿ ಹೌರಿ ತೆಗಿಲಿಕ್ಕಿಲ್ಲ ಅಂತ ವಿಚಾರ ಮಾಡಿದ್ ಏನಿಲ್ಲ ಅವನ. ನಾಲ್ಕು ನಾಲ್ಕು ಐದೈದು ಕೌದಿ ಸಾಧ್ಯ ಇಲ್ಲ.
ಹಾ, ನಮ್ಮ ಅಪ್ಪನ ತಿಂಡಿ ಬಾಳ ಇದ್ದಂಗ ಐತಿ. ಹೋಗ್ಲಿ ಬಿಡ ಅಪ್ಪ. ಅಲ್ಲ, ನಾ ಈಗ ದಾರಿಗೆ ಬಂದದ್ದು ನನ್ ತಪ್ಪಾತು. ಇನ್ನೊಮ್ಮೆ ನಿನಗೆ ಹೇಳಾರ್ದೆ ನನ್ ದಾರಿಗೆ ಬರಂಗಿಲ್ಲ ಆತ. ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ.
ಅಲ್ರಿ, ನನ್ನ ಮಗಳು ಸದ್ದ ಸಣ್ಣಾಕಿದಳು, ಈಗ ದೊಡ್ಡಾಕಿ ಆಗ್ಯಾಳ. ಅಕ್ಕಿಗೆ ಒಂದು ಎಲ್ಲರ ತೆಗೆದು ಮದ್ವಿ ಮಾಡಿ ಜೋಗಳ ಹಾಡಕ್ ಹಚ್ಬೇಕ್ರಿ. ಇಲ್ಲಪ್ಪ ಅಂತಂದ್ರ ನನಗ ಜೋಗಳ ಹಾಡಕ್ ಹಚ್ತಾಳಕಿ. ಅಲ್ರಿ, ಎಲ್ಲರ.